ಹಲೋ ಫ್ರೆಂಡ್, ಬನ್ನಿ ಇವತ್ತು ಗುಲಾಬ್ ಜಾಮೂನ್ ಮಾಡೋಣ ಅಂತ M T R powder use ಮಾಡ್ಕೊಂಡು ನಾನು ಆಲ್ರೆಡಿ ಸಕ್ಕರೆ ಪಾಕ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಸ ಕೆ ಜಿ ಸಕ್ಕರೆ ಹಾಕಿದ್ದೆ. ಮುಕ್ಕಾಲು ಕೆ ಜಿ ಸಕ್ಕರೆಗೆ ಒಂದೆರಡು ಗ್ಲಾಸ್ ನೀರು ಹಾಕಿ ಪಾಕ ರೆಡಿಯಾಗಿದೆ. ಏಲಕ್ಕಿ ಕೂಡ ಎಲ್ಲ ಕುಟ್ಟಿ ಹಾಕ್ಕೊಂಡಿದ್ದೀನಿ. ಈಗ ಗುಲಾಬ್ ಜಾಮೂನ್ಗೆ ಪೌಡ್ರು ಕಟ್ ಮಾಡಿ ಒಂದು ಇದರಲ್ಲಿ ಹಾಕ್ಕೊಳ್ಳೋಣ. ನೋಡಿ, ಎಮ್ ಟಿ ಆರ್ದು ಗುಲಾಬ್ ಜಾಮೂನ್ ಪೌಡ್ರ್ ಇದು. ಇದನ್ನು ನಾನು ಒಂದು ಬೌಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಒಂದು ಮುನ್ನೂರು ಮುನ್ನೂರು ಗ್ರಾಮು ಎಮ್ ಟಿ ಆರ್ದು ನಾನು ಪೌಡ್ರ್ ತೊಗೊಂಡಿದ್ದೀನಿ. ನೋಡಿ ಇಲ್ಲಿದೆ. ಅದಕ್ಕೆ ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೆ ನಾನು. ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಲು ಹಾಕಿ ಸಾಕಾಗಲಿಲ್ಲ ಅಂದರೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಈಗ ಹಾಲು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಲು ಹಾಕಿ ಮಿಕ್ಸ್ ಮಾಡಿಕೊಂಡು ಹಾಲು ಸಾಕಾಗಿಲ್ಲ ಅಂದರೆ ನಾವು ಇದನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ತುಪ್ಪ ಕೈಗೆ ಇದು ಮಾಡ್ಕೊಳ್ಳೋಕ್ಕೆ, ಉಂಡೆ ಕಟ್ಟೋಕ್ಕೆ. ಈಗ ಹಾಲು ಹಾಕಿ ಕಲಸಿಟ್ಕೊಳ್ಳೋಣ. ಗುಲಾಬ್ ಜಾಮೂನ್ ಕಲಸಿ ಒಂದು ಐದು ನಿಮಿಷ ಬಿಟ್ಟು ಇದನ್ನು ಉಂಡೆ ಮಾಡಿಟ್ಕೊಳ್ಳೋಣ. ನೋಡಿ ಸಾಕಾಗಲಿಲ್ಲ, ಈಗ ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ನೀರು ಹಾಕಿ ಕಲಸಿ ಒಂದು ಐದು ನಿಮಿಷ ಬಿಟ್ಟು ನಾನು ಉಂಡೆ ಎಲ್ಲ ಮಾಡಿಟ್ಕೊಂಡಿದ್ದೀನಿ. ನೋಡಿ ಉಂಡೆಗಳು ಮಾಡಿಟ್ಕೊಂಡು ಆಗಲೇ ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ನಾನು. ಎಣ್ಣೆ ಕಾಯ್ದಿದೆ. ಈಗ ಜಾಮೂನುಗಳನ್ನ ಹಾಕೋಣ. ಒಂದೊಂದೇ ಒಂದೊಂದೇ ಹಾಕಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಜಾಮೂನ್ನ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ, ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಬರಲಿ. ನೋಡಿ ಈಗ ಹಾಕ್ತಾಯಿದೆ ಇನ್ನೇನು ಜಾಮೂನು. ಜಾಮೂನ್ ರೆಡಿ ಆಯ್ತು ಇನ್ನೇನು. ನೋಡಿ ಸ್ವಲ್ಪ ಸ್ವಲ್ಪ ಆಗಿರೋದನ್ನೆಲ್ಲ ತೆಕ್ಕೊಂಬಿಡೋಣ. ಆಗಿರೋದನ್ನೆಲ್ಲ ತೆಗೆದು ಒಂದು ಕಡೆ ಸೈಡ್ಗೆ ಹಾಕ್ಕೊಳ್ಳೋಣ. ಇಲ್ಲಾಂದರೆ ಅದು ಕಪ್ಪಗಾಗ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿ ಬರಲ್ಲ. ಒಂಚೂರು ಕಪ್ಪಗಾದರೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ನೋಡಿ ಇವಾಗ ಆಲ್ರೆಡಿ ಎಲ್ಲ ಕಲರ್ ಚೆನ್ನಾಗಿ ಬಂತು. ಆ ಮೊದಲು ಸ್ವಲ್ಪ ಬ್ರೌನ್ ಆಗಿದ್ದನ್ನೆಲ್ಲ ತೆಗೆದೆ ನಾನು. ಇವಾಗ ತೆಗೆದು ಒಂದು ಬೇಷನ್ನಲ್ಲಿ ಹಾಕಿಟ್ಕೊಂಬಿಡೋಣ ಒಂದು ಪಾತ್ರೆಯಲ್ಲಿ ಸಪ್ರೇಟಾಗಿ. ಇದನ್ನು ಸಪ್ರೇಟಾಗಿ ಹಾಕಿಟ್ಕೊಂಡ್ಮೇಲೆ ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಸಕ್ಕರೆ ಪಾಕಕ್ಕಾದರೆ ಜಾಮೂನು ತುಂಬ ಚೆನ್ನಾಗಿ ಸಕ್ಕರೆ ಪಾಕನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ ಆಯಿತು ಒಂದು ಟ್ರಿಪ್ಪು. ಈಗ ಇನ್ನೊಂದು ಟ್ರಿಪ್ ಹಾಕ್ಕೊಳ್ಳೋಣ. ಇನ್ನೊಂದು ಟ್ರಿಪ್ ಹಾಕ್ಕೊಂಡು ಕರ್ಕೊಳ್ಳೋಣ. ಎಲ್ಲ ಹಾಕ್ತಾಯಿದ್ದೀನಿ ಒಂದೊಂದೇ ಒಂದೊಂದೇ ಹಾಕಿ ಚೆನ್ನಾಗಿ ಕರ್ದಿಟ್ಕೊಂಡು ಆಮೇಲೆ ಪಾಕದಲ್ಲಿ ಹಾಕೋಣ. ನೋಡಿ ಈಗ ಆಯ್ತು. ಇದನ್ನೇ ಒಂದೆರಡು ಟ್ರಿಪ್ ಮೂರು ಟ್ರಿಪ್ಪು ನಾನು ಕರ್ದಿಟ್ಕೊಂಡಿದ್ದೀನಿ. ಬನ್ನಿ ಈಗ ನಾವು ಇದನ್ನು ಜಾಸ್ತಿ ಇರೋದ್ರಿಂದ ಎರಡು ಭಾಗ ಮಾಡ್ಕೋತೀನಿ. ಅದು ಸಕ್ಕರೆ ಪಾಕದಲ್ಲಿ ನೆಂದಾಗ ತುಂಬ ದಪ್ಪ ಆಗುತ್ತಲ್ಲ, ಅದಕ್ಕೆ ಜಾಗ ಬೇಕು ನೆನೆಯೋಕ್ಕೆ. ಹಾಗಾಗಿ ಎರಡು ಭಾಗ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸಕ್ಕರೆ ಪಾಕ, ಅದಕ್ಕೆ ಸ್ವಲ್ಪ ಸಕ್ಕರೆ ಪಾಕ ಹಾಕಿ ನೆನೆಯೋಕ್ಕೆ ಬಿಡ್ತೀನಿ.
ನೋಡಿ ಇವಾಗ ಸಕ್ಕರೆ ಪಾಕ, ಇದಕ್ಕೆ ಸಕ್ಕರೆ ಪಾಕ ಬಿಸಿ ಇದೆ, ಜಾಮೂನ್ ಉಂಡೆಗಳು ಸ್ವಲ್ಪ ತಣ್ಣಗಾಗಿದೆ ಕರೆದಿರೋದು. ಅದಕ್ಕೆ ಅದಕ್ಕೆ ಹಾಕಿ ಒಂದು ಐದು ನಿಮಿಷ ಮುಚ್ಚಿಡಿ ಸಾಕು. ಐದು ನಿಮಿಷ ಮುಚ್ಚಿಟ್ರೆ ಜಾಮೂನೆಲ್ಲ ಹಳ್ಕೊಂಡು ದಪ್ಪ ಆಗಿರುತ್ತೆ ತುಂಬ. ನೋಡಿ ಈಗ ಮುಚ್ಚಿಟ್ಬಿಡೋಣ ಸೈಡ್ಗೆ. ಸೈಡಿಗೆ ಮುಚ್ಚಿಟ್ಟು ನೋಡಿ ಈಗ ಮುಚ್ಚಿಟ್ಟೆ, ಒಂದು ಐದು ನಿಮಿಷ ಆಗಲಿ. ಬನ್ನಿ ಈಗ ನಮ್ಮ ಜಾಮೂನ್ ಹೇಗಾಗಿದೆ ಅಂತ ನೋಡಿದ್ರಾ? ನಮ್ಮ ಜಾಮೂನ್ ಎಷ್ಟಿಷ್ಟು ದಪ್ಪ ಆಗಿದೆ ಅಂತ. ನಮ್ಮ ಜಾಮೂನ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಓಕೆ, ಬಾಯ್ ಫ್ರೆಂಡ್, ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ.